ಸರ್ವಶಕ್ತನು, ಆತನು ಎಲ್ಲವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಎರಡು ಪೂರ್ವ ಕಾಲ ರೂತ್ ಅಂತ ಇಪ್ಪತ್ತೈದು ಎಂಟರಲ್ಲಿ ಹೇಳಪಟ್ಟಿದೆ, ಯುದ್ಧವನ್ನು ಉಂಟು ಮಾಡಿ ಜಯವನ್ನು ಕೊಡುವ ದೇವರು. ಸೋಲಲ್ಲಿ ಇರುವವರಿಗೂ ಸೋಲು ಕೊಡಕ್ಕೂ ಗೊತ್ತು ಅವರಿಗೆ, ಜಯವನ್ನು ಕೊಡಕ್ಕೂ ಗೊತ್ತು. ನಿನ್ನನ್ನು ಎಲ್ಲಾರ ಮುಂದೆ ಸಾಕ್ಷಿಯಾಗಿ ಇಡೋಕ್ಕೂ ಗೊತ್ತು, ಎಲ್ಲಾರ ಮುಂದೆ ಚೀ ಥೂ ಅನ್ನೋ ಕೂಡ ಗೊತ್ತು ಅವರಿಗೆ. ಅವರು ಸರ್ವಶಕ್ತನಾಗಿದ್ದಾನಮ್ಮ. ಆಟ ಆಡಬೇಡ. ಇಂಗ್ಲಿಷಲ್ಲಿ ಈ ತರ ಹೇಳ್ತಾರೆ, don't play with God. ದೇವರ ಮುಂದೆ ಆಟ ಆಡಕ್ ಬರಬೇಡ. ದೇವರು ಕೊಡ್ಲಿಕ್ಕಿದ್ದಾನೆ, ಆತನ ಎಲ್ಲವನ್ನು ಮಾಡ್ಲಿಕ್ಕಿದ್ದಾನೆ, ಎಲ್ಲವನ್ನು ನೆರವೇರಿಸಲಿಕ್ಕಿದ್ದಾನೆ. ಎಲ್ಲವನ್ನು ನೆರವೇರಿಸಿ ಎಲ್ಲವನ್ನು ಮಾಡ್ಲಿಕ್ಕೆ ಆತನು ಸರ್ವಶಕ್ತನಾಗಿದ್ದಾನೆ. ಅಲೆಲೂಯಾ. ಎಷ್ಟ್ ಜನ ಸಂತೋಷವಾಗಿದ್ದೀರಾ? ಎಷ್ಟ್ ಜನ ಲೈಟ್ಸ್ ಆಫ್ ಮಾಡಕ್ ಹೇಳ್ದೆ ನಾನು. ಆಮೇನ್, ಹಾಲೆಲೂಯಾ. ದೇವರು ಮಾಡ್ಲಿಕ್ಕೆ ಶಕ್ತನು. ಒಂದು ನೋಡ್ತೀವಿ, ಮನುಷ್ಯನಿಗೆ ಅಸಾಧ್ಯವಾದದನ್ನ ದೇವರಿಗೆ ಸಾಧ್ಯ.